Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ರೈತ ಚಳುವಳಿಗೆ, ರೈತ ಹೋರಾಟಕ್ಕೆ.
ಹೋರಾಟದ ಪ್ರಮುಖ ಭಾಗವಾಗಿ ಇವತ್ತು ಕೃಷಿ ಪಂಪ್ಸೆಟ್ಗಳಿಗೆ ಅಕ್ರಮ ಸಕ್ರಮ ಯೋಜನೆಯನ್ನ ಪುನಃ ಮುಂದುವರಿಸಬೇಕು ಅಂತಂದೇಳಿ ಈ ಒಂದು ಸಭೆಯಲ್ಲಿ ನಾನು ಒತ್ತಾಯ ಮಾಡ್ತೇನೆ. ಹಿಂದೆ ಏನು ಖರೀದಿ ಕೇಂದ್ರವನ್ನ ತೆರೆದು ರಾಗಿ ಕೊಬ್ಬರಿಯನ್ನು ಖರೀದಿ ಮಾಡಿದ್ರು, ಮೆಕ್ಕೆಜೋಳವನ್ನು ಖರೀದಿ ಮಾಡಿದ್ರು, ಅವರಿಗೆ ಸಾಕಷ್ಟು ರೈತರಿಗೆ ಹಣವನ್ನು ಕೊಟ್ಟಿಲ್ಲ. ಕೂಡಲೇ ಏನು ಬಾಕಿ ಉಳಿಸ್ಕೊಂಡಿರ್ತಕ್ಕಂಥ ಎಲ್ಲ ಹಣವನ್ನ ತುರ್ತಾಗಿ ಪಾವತಿ ಮಾಡಬೇಕು ಅಂತಂದೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತೇನೆ. ಬಹಳ ಪ್ರಮುಖವಾಗಿ Hemavathi link canal pipeline ಯೋಜನೆ ಇದೇನು ಅಗತ್ಯ ಇರಲಿಲ್ಲ. ಕುಣಿಗಲ್ವರೆಗೆ ನಾಲೆ ಈಗಾಗಲೇ ಆಗಿದೆ. ಕುಣಿಗಲ್ನಿಂದ ಮುಂದಕ್ಕೆ ಇವರು ಕಾಮಗಾರಿಯನ್ನು ಮುಂದುವರಿಸಿಕೊಂಡು ನೀರು ತಗೊಂಡೋಗೋದಕ್ಕೆ ಯಾವ ಅಭ್ಯಂತರವೂ ಇಲ್ಲ. ಅದರ ಬದಲಾಗಿ ಎಪ್ಪತ್ತನೇ ಕಿಲೋಮೀಟರ್ನಲ್ಲಿ ಆ ನಾಲೆಯನ್ನು ಕಟ್ ಮಾಡಿ ಪೈಪ್ ಲೈನ್ ಅನ್ನ ಡಿವಿಯೇಟ್ ಮಾಡಿ ಸುಮಾರು ಮೂವತ್ತು ಮೀಟರ್ ತಗ್ಗಿಗೆ ಇಳಿಜಾರು ಮಾಡಿಕೊಂಡು ನೀರು ತಗೊಂಡೋಗೋದ್ರ ಮೂಲಕ ಈ ಭಾಗದ ತಿಪಟೂರು, ಚಿಕ್ಕನಾಯಕನಹಳ್ಳಿ, ಗುಬ್ಬಿ, ತುರುವೇಕೆರೆ ಮತ್ತು ತುಮಕೂರು ಭಾಗದ ಜನರಿಗೆ ನೀರು ಸಿಗದೇ ಇರತಕ್ಕಂತ ಪರಿಸ್ಥಿತಿ ಉಂಟಾಗುತ್ತೆ. ಆ ಕಾರಣ ಈ ಲಿಂಕ್ ಲೈನ್ ಪೈಪ್ ಲೈನ್ ಕಾಮಗಾರಿಯನ್ನ ದಯವಿಟ್ಟು ಕೈ ಬಿಡಬೇಕು ಅಂತಂದೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಕೇಳ್ಕೊಂತೇನೆ.
ನಮ್ಮ ಜಿಲ್ಲಾ ಘಟಕದ ಪ್ರಮುಖರು ನಾವೆಲ್ಲ ಸೇರಿ ಹಲವು ಸಮಸ್ಯೆಗಳನ್ನ ಇಟ್ಕೊಂಡು ನಾವು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ಪ್ರತಿಭಟಿಸ್ತಾ ಇದ್ದೀವಿ. ರಾಜ್ಯ ಸರ್ಕಾರವನ್ನ ನಾವು ನಿರೀಕ್ಷೆಯನ್ನ ಇಟ್ಕೊಂಡಿದ್ವಿ. ಬಿಜೆಪಿ ಸರ್ಕಾರ ರೈತ ವಿರೋಧಿ ಸರ್ಕಾರ, ರೈತ ವಿರೋಧಿ ಕಾಯ್ದೆಗಳನ್ನ ಜಾರಿಗೆ ತಂತು, ಎಲ್ಲ ಅಗತ್ಯ ವಸ್ತುಗಳ ಬೆಲೆಕೆಯನ್ನ ಏರಿಕೆ ಮಾಡ್ತು. ಹಾಗಾಗಿ ಈ ಒಂದು ರೈತ ವಿರೋಧಿ ಸರ್ಕಾರ ಹೋಗ್ಬೇಕು ಅಂತಕ್ಕಂತ ಒಂದು ಕೂಗನ್ನ ಹಾಕ್ತು ಕರ್ನಾಟಕ ರಾಜ್ಯ ರೈತ ಸಂಘ. ಮತ್ತೆ ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಸರ್ಕಾರದಿಂದ ನಾವು ಬಹಳಷ್ಟು ನಿರೀಕ್ಷೆಯನ್ನ ಮಾಡಿದ್ವಿ. ಬಹಳ ಮುಖ್ಯವಾಗಿ ಇವತ್ತು ಏನು ಬಿಜೆಪಿ ಸರ್ಕಾರ ಭೂ ಸುಧಾರಣಾ ಕಾಯ್ದೆಯನ್ನ ತಿದ್ದುಪಡಿ ಮಾಡಿ ಜಾರಿಗೆ ತಂದಿತ್ತು. ಮತ್ತೆ ಎ ಪಿ ಎಂ ಸಿ ಕಾಯ್ದೆಯನ್ನ ಜಾರಿಗೆ ತಂದಿತ್ತು, ಮತ್ತೆ ಜಾನುವಾರು ಹತ್ಯೆ ನಿಷೇಧ ಕಾಯ್ದೆಯನ್ನ ಜಾರಿಗೆ ತಂದಿತ್ತು. ಆ ಕಾಯ್ದೆಯನ್ನ ತಕ್ಷಣವೇ ವಾಪಸ್ ಪಡಿತಾರೆ ಅಂತಕ್ಕಂಥ ನಿರೀಕ್ಷೆಯನ್ನ ಕರ್ನಾಟಕದ ಜನ, ಅದರಲ್ಲೂ ಬಹಳ ಮುಖ್ಯವಾಗಿ ರಾಜ್ಯದ ರೈತರು ನಿರೀಕ್ಷೆಯನ್ನ ಇಟ್ಕೊಂಡಿದ್ರು. ಇವರು ಅಧಿಕಾರಕ್ಕೆ ಬಂದು ಒಂದು ವರ್ಷ ಕಳೆದರೂ ಸಹ ಅದ್ರ ಬಗ್ಗೆ ಚಕಾರನೇ ಎತ್ತೇ ಇಲ್ಲ. ಹಾಗಾಗಿ ನಮ್ಮ ನಿರೀಕ್ಷೆ ಸುಳ್ಳಾಗಿದೆ. ಮತ್ತೆ ರೈತರ ಬೀಜ, ಗೊಬ್ಬರ, ನೋಂದಣಿ ಶುಲ್ಕ, ಪಟ್ಟ ಪಕ್ಕ ಪಕ್ಕಾ ಬುಕ್ಕಿನ ಒಂದು ಫೀಸು ಇತ್ಯಾದಿ ಡೀಸೆಲ್ ಬೆಲೆ ಏರಿಕೆ ಸೇರಿದಂತೆ ಇವತ್ತು ಎಲ್ಲ ವಸ್ತುಗಳ, ಅಗತ್ಯ ವಸ್ತುಗಳ ಬೆಲೆ ಮತ್ತೆ ನಮ್ಮ ಕೃಷಿಯ ಉತ್ಪಾದನಾ ವೆಚ್ಚವನ್ನ ಜಾಸ್ತಿ ಮಾಡಿದಂತ ರಾಜ್ಯ ಸರ್ಕಾರ ಈ ಬಿಜೆಪಿ ಸರ್ಕಾರಕ್ಕೂ ಇವ್ರಿಗೂ ಏನು ಭಿನ್ನ ಇಲ್ಲ ಅಂತಕ್ಕಂಥದ್ದ ಸ್ಪಷ್ಟ ಮಾಡಿದೆ. ಹಾಗಾಗಿ ನಾವು ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡ್ತೇವೆ, ಏನು ರೈತರ ಹೆಸರೇಳಿಕೊಂಡು ನಾವು ಅಧಿಕಾರಕ್ಕೆ ಬಂದ್ರೆ ರೈತ ಪರವಾದಂತ ಆಡಳಿತವನ್ನು ನಡೆಸ್ತೇವೆ ಅಂತಕ್ಕಂಥ ಮಾತನ್ನ ಹೇಳಿದ್ರಿ, ಅದು ಸುಳ್ಳಾಗಿದೆ. ಹಾಗಾಗಿ ಕೂಡಲೇ ನೀವು ರೈತರ ಎಲ್ಲ ಹೆಚ್ಚಿಸಿರ್ತಕ್ಕಂಥ ಬೆಲೆಯನ್ನ ಕೂಡಲೇ ವಾಪಸ್ ಪಡಿಬೇಕು. ಬಹಳ ಮುಖ್ಯವಾಗಿ ನಿಮ್ಗೇನಾದ್ರೂ ಗೌರವ ಇದ್ರೆ ಏನು ಭೂ ಸುಧಾರಣಾ ಕಾಯ್ದೆಗೆ ತಿದ್ದುಪಡಿ ತಂದಿರತಕ್ಕಂಥ ಆ ಒಂದು ಕಾಯ್ದೆಯನ್ನ ಮತ್ತೆ ಎ ಪಿ ಎಂ ಸಿ ಮತ್ತು ಗೋಹತ್ಯೆ ನಿಷೇಧ ಕಾಯ್ದೆಯನ್ನ ಕೂಡಲೇ ವಾಪಸ್ ಪಡಿಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀವಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.